Hi friends, welcome back to my YouTube channel. ಎಲ್ಲರಿಗೂ ಆತ್ಮ ಸ್ಟೋರಿಗೆ ಸ್ವಾಗತ. ಇವತ್ತಿನ ಸ್ಟೋರಿನಲ್ಲಿ ನಮ್ಮ ಶಾಂತನ ಮದುವೆ ಆಗ್ತಾ ಇದೆ. ಹೊಸದಾಗಿ ನೋಡ್ತಿರೋರು ಶಾಂತ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ನನ್ನ ಮಗಳು ಶಾಂತ, ಇವಳೇ ಮದುವೆ ಹೆಣ್ಣು. ಇವತ್ತು ಇವಳ ಮದುವೆ ನಡೀತಾ ಇದೆ. ಈ ಸ್ಟೋರಿ ಬಂದ್ಬಿಟ್ಟು ಫ್ರೆಂಡ್ಸ್ ದೆವ್ವದ ಸ್ಟೋರಿ ಆಗಿರುತ್ತೆ, ಹಾರರ್ ಸ್ಟೋರಿ. ತಪ್ಪದೆ ನೋಡಿ, ಮಿಸ್ ಮಾಡ್ಕೋಬೇಡಿ. ಹಳೆ ಎಪಿಸೋಡ್ನ ಯಾರ್ಯಾರೆಲ್ಲ ನೋಡ್ಕೊ ಬಂದಿಲ್ಲ, ಹೊಸದಾಗಿ ವಿಡಿಯೋ ನೋಡ್ತಿರೋರು ನೋಡ್ಕೊಂಡು ಬನ್ನಿ. ಆಲ್ರೆಡಿ ನೋಡಿರೋರು, ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರತಿದಿನ 6 ಗಂಟೆಗೆ, ಅಂದರೆ ಸಂಜೆ 6 ಗಂಟೆಗೆ ನಮ್ಮ ಈ ಒಂದು ಚಾನಲಲ್ಲಿ ಆತ್ಮ ಸೀರಿಯಲ್ ಪ್ರಸಾರ ಆಗುತ್ತೆ ಅಂತ. ಅದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಪ್ರತಿದಿನ ಸಂಜೆ 6 ಗಂಟೆಗೆ ಆತ್ಮ ಸ್ಟೋರಿ ಪ್ರಸಾರ ಆಗುತ್ತೆ. ಮಿಸ್ ಮಾಡ್ಕೋಬೇಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ರೀತಿ ನಿಮಗೆ ಅಮೌಂಟ್ ಕಟ್ ಆಗೋದಿಲ್ಲ. ಹಾಗೆ ಈ ರೀತಿ ಕಾರ್ಟೂನಲ್ಲಿ ಯಾರು ಕೂಡ ಹಾರರ್ ಮೂವಿ ಮಾಡ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಹಾರರ್ ಸ್ಟೋರಿ ಮಾಡ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಕಾರ್ಟೂನ್ ವೀಡಿಯೋಸ್ನ ನೋಡಿದ್ದೀನಿ. ಈ ರೀತಿ ಕಾರ್ಟೂನ್ ವೀಡಿಯೋಸಲ್ಲಿ ಯಾರು ಹಾರರ್ ಸ್ಟೋರಿ ಮಾಡ್ತಾ ಇಲ್ಲ. ಯಾಕೆಂದರೆ ತುಂಬ ಎಡಿಟಿಂಗ್ ಮಾಡಬೇಕಾಗುತ್ತೆ ಹಾರರ್ ಸ್ಟೋರಿ ಮಾಡೋದ್ರಿಂದ. ಅಷ್ಟು ರಿಸ್ಕ್ನ ಯಾರು ತಗೊಂಡು ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ತುಂಬಾ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡ್ರೆ ಡೈಲಿ ವೀಡಿಯೋ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾರೂ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಅಂದರೂ ನಾವು ಪರವಾಗಿಲ್ಲ, ಎಲ್ಲರಿಗೂ ನಾವು ಒಂದು ಸ್ಪೆಷಲಾಗಿ ಒಂದು ಕಥೆನ ಮುಂದೆ ತರಬೇಕು ಅಂತ ಹಾರರ್ ಮೂವಿ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿದೆ. ಇಷ್ಟು ದಿನ ಸ್ವಲ್ಪ ವೀಡಿಯೋಸ್ನ ಸರಿಯಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಇನ್ಮೇಲೆ ಸಂಜೆ 6 ಗಂಟೆಗೆ ತಪ್ಪದೆ ಪ್ರಸಾರ ಆಗುತ್ತೆ. ಟೈಮಿಂಗ್ಸ್ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನು ಕಮ್ಯುನಿಟಿನಲ್ಲಿ ಹಾಕಿರ್ತೀನಿ. ಹಾಗೆ ನಾವೇನಾದ್ರು ವೀಡಿಯೋಸ್ನ ಹಾಕೋದಕ್ಕಾಗಲಿಲ್ಲ, 1 ಡೇ 2 ಡೇಸ್ ಆ ರೀತಿ ಏನಾದರೂ ವೀಡಿಯೋ ಹಾಕೋದಕ್ಕೆ ಆಗಲಿಲ್ಲ ಅಂದರೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕಿರ್ತೀನಿ. ವೀಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ 2 ಡೇಸ್ ಅಥವಾ 3 ಡೇಸ್ 1 ಡೇಸ್ ಅಂತ ಅರ್ಥ ಮಾಡಿಕೊಡಿ. ಬನ್ನಿ ಇವತ್ತಿನ ನಮ್ಮ ಶಾಂತಾಳ ಮದುವೆ ಎಪಿಸೋಡ್ನ ನೋಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬೇಗ ಬೇಗ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬಿಡಿ. ಇದರಿಂದ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನಾವು ಹಾಕೋ ಫಸ್ಟ್ ವೀಡಿಯೋ ನೀವೇ ನೋಡ್ಬೋದು. ಹಾಗೆ ಕಮೆಂಟ್ಸ್ ಮಾಡಿ ಹೇಗಿದೆ ನಮ್ಮ ಎಡಿಟಿಂಗ್ ಮತ್ತು ಸ್ಟೋರಿ ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ. ಬನ್ನಿ ಬನ್ನಿ ಬೇಗ ಬೇಗ ಶುರು ಮಾಡೋಣ. ಇವತ್ತು ಮದುವೆ ಮಾಡಿ ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕು. ಇದು ಎಲ್ಲರ ಜೀವನದಲ್ಲೂ, ಎಲ್ಲ ಹೆಣ್ಮಕ್ಳ ಜೀವನ ಆಗ್ಬೋದು, ಗಂಡು ಮಕ್ಳ ಜೀವನದಲ್ಲಾಗ್ಬೋದು, ಇದೊಂದು ಸ್ಪೆಷಲ್ ಡೇ. ಇದನ್ನು ಯಾವತ್ತೂ ಜೀವನ ಪೂರ್ತಿ ಮರೆಯೋದಕ್ಕಾಗೋದಿಲ್ಲ. ಬನ್ನಿ ನಮ್ಮ ಶಾಂತ ಇದನ್ನು ಈ ಸಂದರ್ಭನ ಯಾವ ರೀತಿ ತಗೋತಾಳೆ ಮತ್ತು ಜೀವನದಲ್ಲಿ ಎಷ್ಟು ಖುಷಿಯಾಗಿರ್ತಾಳೆ ಮತ್ತು ಎಷ್ಟು ದುಃಖದಲ್ಲಿರ್ತಾಳೆ ನೋಡ್ತಾ ಹೋಗೋಣ ಸ್ಟೋರಿಲಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಏನಪ್ಪಾ ಮದುಮಗನೇ, ಮದುವೆ ಅಂದ್ರೆ ಪವಿತ್ರವಾದ ಬಂಧನ. ಕಟ್ಕೊಳ್ಳೋ ಹೆಂಡ್ತಿನ ಸಮಾನತೆಯಿಂದ ನೋಡ್ಕೋಬೇಕು. ಏನೇ ಮನಸ್ತಾಪಗಳು ಬಂದ್ರೂ ಹೆಂಡ್ತಿನ ಕೈ ಬಿಡ್ಕೂಡ್ದು.
ಇಲ್ಲ ಇಲ್ಲ ಬಿಡಿ, ನಮ್ಮ ಮಗ ಅಂತವನಲ್ಲ. ಈ ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀರಲ್ಲ, ಅದೆಲ್ಲ ಗೊತ್ತಿಲ್ಲದೆ ಮದುವೆ ಮಾಡ್ಕೋತಾರ? ನಾವೆಲ್ಲ ಹಿರಿಯರು ಇರುವಾಗ ಹಂಗೆಲ್ಲ ಆಗಕ್ ಬಿಟ್ಬಿಡ್ತೀವಾ? ನಾನು ನನ್ನ ಹೆಂಡತಿ ಹೆಂಗ್ ಸಂಸಾರ ಮಾಡ್ಕೊ ಬಂದ್ವೋ ಅವನು ಹಂಗೆ ಮಾಡ್ಕೊಂಡು ಹೋಗ್ತಾನೆ. ಅವನು ಇಷ್ಟಪಟ್ಟೆ ಮದುವೆ ಮಾಡ್ಕೋತಿರೋದು. ಇರ್ಬೋದು ಸ್ವಾಮಿ, ಆದ್ರೆ ಈಗಿನ ಕಾಲದ ಮಕ್ಕಳು ಮದುವೆ ಅಂದ್ರೆ ಬೆಲೆನೇ ಇಲ್ಲ ಅವಕ್ಕೆ. ಇವತ್ ಮದುವೆ ಮಾಡ್ಕೋತಾರೆ, ನಾಳೆ ಕಾಲ ಡಿವೋರ್ಸ್ ಅಂತಾರೆ. ಹಾ, ಕಾಲ ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಎಷ್ಟೋ ಒಂದ್ ಮದುವೆ ಮಾಡಿಸ್ದೆ, ಎಲ್ಲ ಸಂಸಾರ ನೆಟ್ಟಿಗೆ ಆಯ್ತು, ಒಂದಿಬ್ರು ಜೀವನ ಮಾತ್ರ ಹಾಳಾಗೋಯ್ತು.
ಏನೋ ಹಾಳಾಗೋಯ್ತೆ? ಏನ್ ಬಂತ ಅವಕ್ಕೆ ನೆಟ್ಟಗೆ ಸಂಸಾರ ಮಾಡಕ್ಕೆ? ಆ ಹಿರಿಯರೆಲ್ಲ ಕಷ್ಟಪಟ್ಟು ಮದುವೆ ಮಾಡಿಸಿದ್ರೆ ಆ ಹಾಳು ಮಾಡ್ಕೊಳಕ ಏನಾಯ್ತು ಸ್ವಾಮಿ ಅಂತದ್ದು?
ಹೌದು ಸ್ವಾಮಿ, ಏನಾಯ್ತು? ಏನೋ ಸ್ವಾಮಿ ಏನೋ, ನೀವ್ ಹೇಳ್ದಂಗೆ ಅಪ್ಪ ಅಮ್ಮ ಕಷ್ಟಪಟ್ಟೆ ಮದುವೆ ಮಾಡಿಸ್ತಾರೆ. ಹಾ, ಕೇಳಿ ಹೇಳ್ತೀನಿ. ಹಿಂಗೆ ಯಾವ್ದೋ ಮದುವೆಗೆ ಪುರೋಹಿತನಾಗ್ ಹೋಗಿದ್ದೆ. ಅವಕ್ಕಿನ್ಯಾರು ಸಿಗ್ಲಿಲ್ವಾ, ನಾನೇನೋ ಸಿಕ್ಕಿದ್ದು, ಹಾಳಾಗ್ ಹೋಗ್ಲಿ ಅಂತ ಮದುವೆ ಮಾಡಿಸ್ಕೊಟ್ರೆ ಮದುವೆ ಆಗ ಒಂದ್ ವಾರಕ್ಕೇನೆ ಇಬ್ರು ಬೇರೆ ಬೇರೆ ಆದ್ರಂತೆ. ತಡಿಯಪ್ಪ, ಅದ್ ಯಾಕೆ ಬೇರೆ ಬೇರೆ ಆದ್ರು ಅಂತ ಕೇಳಿದ್ದಕ್ಕೆ ಅದ್ ಯಾರೋ ಕೆಲ್ಸಕ್ ಬಾರ್ದವ್ರು ಇರ್ತಾರಲ್ಲ, ಈ ಶಾಸ್ತ್ರ ಹೇಳೋರು, ಈ ಕಣಿಪಣಿ ಹೇಳ್ಕೊಂಡಿರ್ತಾರಲ್ಲ, ಅವ್ ಯಾವ ದುಡ್ಡಿನ ಆಸೆಗೆ ನಿಮ್ ಮಗ ಗಂಡ ಹತ್ರ ಐತೆ, ಇನ್ನೊಂದ್ ವರ್ಷದಲ್ಲಿ ನೆಗದ್ ಬಿದ್ದು ಹೋಗ್ತಾನೆ, ಮೊದ್ಲು ನಿಮ್ ಮಗಂಗೆ ಡಿವೋರ್ಸ್ ಕೊಡ್ಸಿ ಅಂತ ಹೇಳಿದ್ರಂತೆ. ಅದಕ್ಕೆ ಆ ತಲ್ಕೆಟ್ಟಿರೋ ಅವ್ರ ಅಪ್ಪ ಅಮ್ಮ ಅಂದ್ರು ಅದನ್ನೇ ನಂಬ್ಕೊಂಡು ಪಾಪ ಅಮಾಯಕ ಹುಡ್ಗಿ ಏನೇನೋ ಆಸೆ ಇಟ್ಕೊಂಡು ಹೋಗಿರ್ತಾರೆ ಹೆಣ್ಮಕ್ಳು. ಮದ್ವೆಯಾಗ ಹೊಸದ್ರಲ್ಲಿ ಒಂಚೂರು ಚೆನ್ನಾಗಿದ್ದು ಆಮೇಲೆ ಬತ್ತಾ ಬತ್ತಾ ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ನಿಮ್ಮ ಮನೆಯವ್ರ ಹಂಗೆ, ನಿಮ್ಮ ಮನೆಯವ್ರು ಹಿಂಗೆ, ನಿನ್ ಕಾಲ್ ಗುಣ ಸರಿ ಇಲ್ಲ, ಕೊನೆಗೆ ನೀನೇ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಚಿತ್ರ ಹಿಂಸೆ ಕೊಟ್ಬಿಟ್ರಂತೆ. ಕೊನೆಗೆ ಇನ್ನೇನ್ ಮಾಡೋದು, ಸದ್ಯ ಪ್ರಾಣ ಉಳಿತಲ್ಲ ಅಂತ ಹುಡುಗಿ ನಿನ್ ಸವಸ ಬೇಡಪ್ಪ ಅಂತ ಅಂದ್ಬಿಟ್ಟು ಬಿಟ್ಟು ಬಂದ್ಲಂತೆ. ಹಾ, ಹೆಂಗೋ ಮುಂಚೆಗೆ ಅರ್ಥ ಮಾಡ್ಕೊಂಡು ಬಿಟ್ಟು ಬಂದಿದ್ಕೆ ಸರಿ ಹೋಯ್ತು. ಅಲ್ಲೇ ಇದ್ದಿದ್ರಂತೂ ಅಪ್ಪ ಅಮ್ಮನ್ ಮರ್ಯಾದೆ ಹೋಗ್ತದೆ ಅಂತ ಮುಗಿದೋಯ್ತು ಹುಡ್ಗಿ ಕತೆ. ಪ್ರಾಣನೇ ತೆಗ್ದಿರೋರು. ಅಯ್ಯೋ ಶಿವನೇ, ಇಂಥವ್ರು ಇರ್ತಾರ? ಅಯ್ಯೋ, ಯಾಕಿರಲ್ಲ ಸ್ವಾಮಿ ಇಂಥ ಕಾಲದಲ್ಲಿ. ದುಡ್ಡು ದುಡ್ಡು ಎಲ್ಲ, ದುಡ್ಡುಗೋಸ್ಕರ ಎಂತ ಅನ್ಯಾಯ ಬೇಕಾ ನಡೀತದೆ. ಆಮೇಲೆ ಈ ಹೊಟ್ಟೆ ಉರಿ ಜನ ಇರ್ತಾರಲ್ಲ, ಸಹಿಸ್ಕೊಳ್ಳಕ್ಕಾಗಲ್ವಲ್ಲ, ಅಂತವ್ರು ಅದು ಇದು ಹೇಳ್ಕೊಟ್ಟು ಸಂಸಾರನೇ ಹಾಳು ಮಾಡ್ಬಿಡ್ತಾರೆ. ಅದಕ್ಕೆ ನಾನ್ ತಾಳಿ ಕಟ್ಸಕ್ಕಿಂತ ಮುಂಚೆಗೆ ಹೇಳ್ತಾ ಇರೋದು ಹುಡುಗಂಗೆ, ಏನೇ ಕಷ್ಟ ಬಂದ್ರು ಕೈ ಬಿಡ್ಬೇಡಪ್ಪ ಅಂತ. ಹಾಳು ಮಾಡಕ್ಕೆ ಅಂತಾನೆ ಕೆಲವು ಜನಗಳ ಕಾಯ್ತಾ ಇರ್ತಾರೆ. ನಮ್ ಜೀವನ ಏನು, ನಮ್ ಜೀವನದಲ್ಲಿ ಯಾರು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲ ಇಲ್ಲ ಬಿಡಿ, ನನಗೆ ಗೊತ್ತು. ಬಹಳ ಒಳ್ಳೇದು. ಅಪ್ಪ ಅಮ್ಮ ಕೂಡ ಕೊನೆವರೆಗೂ ಇರಲ್ಲ. 25-30 ವರ್ಷ ಅಪ್ಪ ಅಮ್ಮ ಸಾಕಬಹುದು, ಆದ್ರೆ ಗಂಡಂದ್ರು ಸಾಯೋವರೆಗೂ ನೋಡ್ಕೊಳ್ಳೋದು ಹೆಂಡ್ತಿನೇ, ಕೊನೆವರೆಗೂ ಇರೋದು ಹೆಂಡ್ತಿನೇ. ಹಂಗಾಗಿ ಅವಳ ಸ್ಥಾನಕ್ಕೆ ಬೆಲೆ ಕಟ್ಟಕ್ ಆಗಲ್ಲ ಕಣಪ್ಪ. ಅದು ಅಲ್ಲದೆ ಹಳ್ಳಿ ಹೆಣ್ಮಕ್ಳು ಇಂಥದನ್ನೆಲ್ಲ ತುಂಬಾ ನಂಬ್ತಾರೆ. ಅವರಿಗೆ ಒಂದ್ ಸ್ವಲ್ಪ ಪ್ರೀತಿ ಕೊಟ್ಬಿಟ್ರೆ ಸಾಕು, ಕೊನೆಯವರೆಗೂ ನಿಯತ್ತಿಂದ ನಿಮ್ ಜೊತೆ ಇರ್ತಾರೆ ನೋಡು.
ಹೌದೌದು ಹೌದು ಬಿಡಿ ಪುರೋಹಿತ್ರೆ, ನೀವು ಹೇಳಿದ ಮಾತು ಅಪ್ಪಟ ನಿಜ. ಅದು ಅಲ್ಲದೆ ನಮ್ಮ ಶಾಂತನತ್ತ ಹುಡುಗಿನ ಪಡಿಯೋಕೆ ಈ ಹುಡ್ಗ ಭಾಳ ಪುಣ್ಯ ಮಾಡೋನ್ ಬಿಡ್ರಿ. ಹ್ಞೂ ಮತ್ತೆ ಏನಪ್ಪ, ನಿನ್ನ ಹೆಸರೇನಲ್ಲ?
ರಾಕೇಶ್, ರಾಕೇಶ್ ಅಂತ.
ಹಾಂ ರಾಕೇಶು, ನಮ್ಮ ಹುಡುಗಿ ಅಪ್ಪಟ ಬಂಗಾರ. ನಮ್ಮ ಹುಡುಗಿ ಕೈ ಹಿಡಿಯೋದಕ್ಕೆ ನೀನು ಭಾಳ ಪುಣ್ಯ ಮಾಡಿದ್ಯಾ. ನೋಡ್ತಿರು, ಮದುವೆ ಆದ್ಮೇಲೆ ನಿನ್ಗೆ ಅರ್ಥ ಆಗ್ತದೆ.
ರಾಕೇಶ್ ಅಣ್ಣ, ನಮ್ದು ಶಾಂತಂದು ಅಕ್ಕದು ಮದ್ವೆ ಮಾಡ್ಕೊಳ್ಳೋಕೆ ನೀವು ಅದೃಷ್ಟದ ಮೇಲೆ ಅದೃಷ್ಟ, ಅದೃಷ್ಟದ ಮೇಲೆ ಅದೃಷ್ಟ ಮಾಡಿರ್ಬೇಕು. ಇಂಥ ಹೆಣ್ಣು ಎಲ್ಲೂ ಸಿಗ್ತಾ ಇರ್ಲಿಲ್ಲ ನಿಮ್ಗೆ. ಅಪರಂಜಿ ನಮ್ ಶಾಂತಕ್ಕ.
ಅಲ್ಲಲ್ಲ ಬಾನು, ಬರೀ ನೀನೇ ಹೊಗಳು ಇಷ್ಟು ಕ್ರೆಡಿಟ್ ತಗೋಬೇಕಂತ ಇದ್ಯಾ? ನಾನು ಬಿಟ್ಟು ಬಿಡ್ತೀನಾ? ನಾನು ನಾನು ಹೊಗಳ್ತೀನಿ ನಿನಗಿಂತ ಜಾಸ್ತಿ. ಅಯ್ಯೋ ರಾಕೇಶ್ ಅಣ್ಣ, ಅವಳು ಮಾತು ಏನ್ ಕೇಳ್ತೀರಾ? ನಮ್ ಶಾಂತಕ್ಕ ಅಂತ ಅಂದ್ರೆ ಒಂಥರ ದೇವತೆ, ದೇವತೆ ಇದ್ದಂಗೆ. ಏನ್ ಹೇಳಿದ್ರು ಸಾಲದು. ನಾನು ಶಾಂತಕ್ಕ ಚಿಕ್ಕ ವಯಸ್ಸಿಂದ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ, ಶಾಂತಕ್ಕನ ನನ್ಗಿಂತ ಅರ್ಥ ಮಾಡ್ಕೊಂಡಿರೋರು ಈ ಊರಲ್ಲೇ ಯಾರು ಇಲ್ಲ. ನೋಡ್ತಾ ಇರಿ, ನಮ್ ಶಾಂತಕ್ಕನ್ ಮೊದಲನೇ ಹೆಜ್ಜೆ ನಿಮ್ಮ ಮನೆಗೆ ಬೀಳ್ತಿದ್ದಂಗೆ, ಬಲ್ಗಾಲು ಒಳಗಡೆ ಕಿಡ್ತಿದ್ದಂಗೆ ಏನೇನ್ ಸಿಹಿ ಸುದ್ದಿಗಳು ಕೇಳ್ತಿರೋ ಏನೋ ಅಂತ ಕಾಲ್ಗುಣ ನಮ್ ಶಾಂತಕ್ಕಂದು. ನಮಗೆ ಅದೇ ಬೇಜಾರು. ನಮ್ ಶಾಂತಕ್ಕ ಊರ್ ಬಿಟ್ಟು ಹೋದ ಮೇಲೆ ಎಲ್ಲಿ ಊರಿಗೆ ಬರಗಾಲ ಬಂದ್ಬಿಡ್ತದೋ ಅಂತ. ಗಿರ್ಜಿ, ಹಿಂಗೆ ಮಾತಾಡ್ತಿರ್ತೀಯೋ ಇಲ್ಲ ಮುಹೂರ್ತ ಹೊತ್ತಾಗುತ್ತೆ, ತಾಳಿ ಕಟ್ಲಿ ಸುಮ್ಮನಿರೋರು. ಆಯ್ತು ಬಿಡು ಕಮಲಾಂಟಿ, ಹೊಗ್ಳಕ್ಕೆ ನನಗೆ ಸಾಲದಪ್ಪ ಟೈಮು. ಶಾಂತಕ, ಮದುವೆ ಆದ್ಮೇಲೆ ಫೋನ್ ಮಾಡ್ರಿ. ರಾಕೇಶಣ್ಣ, ಮದುವೆ ಆದ್ಮೇಲೆ ಶಾಂತಕ್ಕಂಗೆ ಫೋನ್ ಮಾಡ್ತೀನಿ. ಆಗ ನಾನು ಶಾಂತಕ್ಕದ ಬಗ್ಗೆ ಏನೇನೆಲ್ಲ ಇದೆ ಎಲ್ಲ ಹೇಳ್ಬಿಡ್ತೀನಿ. ಬೆಳಗ್ಗಿಂದ ಸಂಜೆವರೆಗೂ ಆದ್ರೂ ಪರವಾಗಿಲ್ಲ. ಒಂದ್ ದಿನಕ್ಕೆ ಅದೆಷ್ಟು ಕರೆನ್ಸಿ ಬೇಕಾದ್ರೆ ಖಾಲಿ ಆಗ್ಲಿ, ಹಾಕಿಸ್ಕೊಬಿಟ್ಟು ಮಾಡ್ತಿರೋದೆ. ಅಬ್ಬಬ್ಬಬ್ಬ ಗಿರ್ಜಿ, ಎಂತ ಒಳ್ಳಿದು ಆಟ ಆಡ್ತೀಯ ನೀನು, ಇಷ್ಟೊಂದು ಬಣ್ಣ ಬದಲಾಯಿಸ್ತೀಯಲ್ಲ ನೀನು. ನನಗೆ ಎಲ್ಲ ಗೊತ್ತಾಗ್ತದೆ, ನಂದಕ್ಕಿಂತ ಕಮ್ಮಿ ಆಗಬಾರ್ದು ಅಂತ ಇವಳು ಕಾಂಪಿಟೇಷನ್ಗೆ ಮಾಡ್ತಾಳೆ ನನ್ನ ಹತ್ರ. ಅಯ್ಯ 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 ಮೂದೇವಿಗಳ, ಸುಮ್ ನಿಂತ್ಕೊಳ್ರಿ, ತಾಳಿ ಕಟ್ಟಕ್ಕೆ ಬಿಡ್ರಿ. ಮುಹೂರ್ತಕ್ಕೆ ಹೊತ್ತಾಯ್ತು. ಸರಿಯಾದ ಮುಹೂರ್ತಕ್ಕೆ ತಾಳಿ ಕಟ್ಟಿಲ್ಲ ಅಂದ್ರೆ ಸಂಬಂಧ ಅಷ್ಟು ಚೆನ್ನಾಗಿರಲ್ವಂತೆ. ಕಮಲವ್ವ, ನೀನು ಆ ಮುಹೂರ್ತದ ಕಡೆ ಗಮನ ಕೊಡು, ತಾಳಿ ಕಟ್ಸು. ಈ ಮೂದೇವಿಗಳ ಮಾತು ಕೇಳ್ತಿದ್ರೆ ದಿನವಿಡೀ ಕೇಳ್ತಿರ್ಬೇಕಾಗ್ತದೆ.
ಅಜ್ಜಿದು ಮತ್ತೆ ಹೊಟ್ಟೆ ಊರಿಗೆ ಬಂದ್ಬಿಟ್ಟಿದೆ.
ಈ ಬಾನು ಬಾಯಿಗೆ ಯಾರು ಬಟ್ಟೆ ತುರುಕ್ರ ವಟ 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 ಅಂತಾನೆ ಇರ್ತಾಳು. ಏ ಬಾನು, ಸುಮ್ಮನೆ ಒಂದು ನಿಮಿಷ ಬಾಯಿ ಮುಚ್ಕೊಂಡು. ಹಿರಿಯರು ಹೇಳೋದು ಒಳ್ಳೇದಕ್ಕೇನೆ, ಮಧ್ಯದಲ್ಲಿ ಯಾಕೆ ಮಾತಾಡೋದು ನೀನು?
ಆಯ್ತು ಬಿಡಿ ಕರಿಯಂದು ಆಂಟಿ, ನಾವು ಹೆಚ್ಚಿಗೆ ಏನು ಮಾತಾಡೋದಿಲ್ಲ. ಅಜ್ಜಿದು ಅವಾಗವಾಗ ಹೊಟ್ಟೆ ಊರಿಗೆ ಬಂದ್ಬಿಟ್ಟಿದೆ ನಮ್ಮ ಮೇಲೆ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾ ಇರ್ತಾರೆ. ಇವಾಗ್ಲೂ ಹಾಗೆ ಅನ್ನಿಸ್ತು ನಮ್ಗೆ, ಅದಕ್ಕೆ ಹೇಳ್ದೆ. ಆಯ್ತು ಬಿಡಿ, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ. ರಾಕೇಶ್ ಅಣ್ಣ, ನೀವು ತಾಳಿ ಕಟ್ಟಿ.
ಹೌದಪ್ಪ ರಾಕೇಶ್, ಕಟ್ಟು ತಾಳಿನ.
ಹೌದಪ್ಪ, ತಾಳಿ ಕಟ್ರಿ. ಮುಹೂರ್ತ ಮುಗಿಯೋದಕ್ಕೆ ಇನ್ನು 5 ನಿಮಿಷ ಇದೆ. ಹಾ, ಶುರು ಮಾಡಿ ಶುರು ಮಾಡಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗಟ್ಟಿ ಮಾಡ ಗಟ್ಟಿ ಮಾಡ, ತಾಳಿ ಕಟ್ಟಪ್ಪ ತಾಳಿ ಕಟ್ಟಪ್ಪ.
ಲವ್ you ರೀ.
ರಾಕೇಶ್ ಅಣ್ಣ, ಏನಾಯ್ತು? ಅದ್ಯಾಕೆ ಹಿಂಗ್ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿದ್ದೀರಾ?
ಅದು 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 ಅದೇನಿಲ್ಲ.
ಹಾ ಹಾ, ಏನು ಇಲ್ದಾನೆ ಬಾಯ್ ಬಿಟ್ಕೊಂಡು ನೋಡ್ತೀರಾ? ಹೆಚ್ಚು ನೋಡಕ್ ಹೋಗ್ಬೇಡಿ. ನಿಮ್ ಮನೆಗೆ ಹೋದ್ಮೇಲೆ ಚೆನ್ನಾಗಿ ಕುತ್ಕೊಂಡು ನೋಡಿ. ಈಗ ನಿಮ್ ಸುತ್ತಮುತ್ತ ನಾವೆಲ್ಲ ಇದ್ದೀವಿ, ನಮ್ ಎಲ್ಲರ ಕಣ್ಣು ನಿಮ್ಮ ಮೇಲೆ ಇರುತ್ತೆ.
ಅಯ್ಯೋ, ಏನಾಯ್ತು ಇವಾಗ? ನಾನೇನು ಆ ಥರ ಏನು ನೋಡಿಲ್ಲಪ್ಪ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ ನಮ್ಗೆ.
ಅಯ್ಯೋ, ಏನೇನೋ ಹೇಳ್ತಿದ್ದೀರಲ್ಲ ನೀವು, ಆ ರೀತಿ ಎಲ್ಲ ಏನಿಲ್ಲ.
ಅಯ್ಯ ಅಯ್ಯ ಅಯ್ಯ, ಏ ಗಿರ್ಜಿ, ಸುಮ್ಮನೆ ನಿಂತ್ಕಡೆ ಪಾಪ. ಮದುಮಗಂಗೆ ನಾಚಿಕೆ ಆಗ್ತದೆ. ಏನೋ ಎಂಟಿ ಮಕ್ಕ ನೋಡೋನಪ್ಪ, ಬೇರೆ ಯಾರ್ದನ ನೋಡೋಣ? ಏಳೊಬ್ಳತ್ತ ಎಲ್ಲ ಅದಕ್ಕೂ ಅಡ್ಡ ಮಾತಾಡ್ತಾಳೆ. ನಮ್ ಗಿರ್ಜಿ ಹಂಗೇನೆ, ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ. ಹೋಗ್ಲಿ ಬಿಡಜ್ಜಿ, ಇಷ್ಟ ದಿನ ಹೆಂಗೋ ನಮ್ ಶಾಂತಂಗೆ ಜೊತೆಯಾಗಿದ್ದವಳು ಅವಳೇ ಅಲ್ವಾ, ಸುಮ್ಮನೆ ಒಂದ್ ಮಾತು ರೇಗಿಸ್ತಾಳಷ್ಟೇ. ಏ ತರ್ಲೆ ಗಿರ್ಜಿ, ಯಾವಾಗ ಏನ್ ಮಾತಾಡ್ಬೇಕು ಗೊತ್ತಾಗಲ್ವೇನೆ? ಅಯ್ಯೋ ಏಳಂಟಿ, ಸುಮ್ಮನೆ ತಮಾಷೆಗೆ ಹೇಳದ್ನಪ್ಪ. ಮತ್ತೆ ಶಾಂತಕ್ಕ ಮತ್ತೆ ಅವ್ರ ಯಜಮಾನ್ರು ನಮ್ ಕೈ ಸಿಗ್ತಾರಾ? ಹೋಗುವಾಗ ಸ್ವಲ್ಪ ರೇಗ್ಸ್ ಕಳ್ಸೋಣ ಅಂತ ಅಷ್ಟೇ. ರಾಕೇಶಣ್ಣ, ಏನ್ ಬೇಜಾರ್ ಮಾಡ್ಕೋಬೇಡಿ, ನಮ್ ಶಾಂತಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ ಸಾಕು ನಮ್ಗೆ.
ಹಾ ಹಾ, ಆಯ್ತು, ನೋಡ್ಕೋತೀನಿ.
ಸರಿ ಹಾಗಿದ್ರೆ ಕಮಲಕ್ಕವ್ರೆ, ನಾವು ಒಳ್ಳೆ ಗಳಿಗೆಗೆ ಮನೆ ತುಂಬಿಸ್ಕೋಬೇಕು ಸೊಸೆನ. ನಾವು ಹೊರಡ್ತೀವಿ. ಚೆನ್ನಾಗಿ ಮದುವೆ ಮಾಡಿಕೊಟ್ರಿ, ಎಲ್ಲ ಶಾಸ್ತ್ರವಾಗಿ ಸಂಪ್ರದಾಯವಾಗಿ ಮಾಡ್ಕೊಟ್ಟಿದ್ದೀರಾ. ಆಡಂಬರ ನಮ್ಗೇನು ಇಷ್ಟ ಇರಲಿಲ್ಲ, ಆದರೆ ಸಂಪ್ರದಾಯ ತುಂಬಾನೇ ಇಷ್ಟಪಡ್ತೀವಿ. ನಿಮ್ಮ ಮಗಳನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ, ನೀವೇನು ಯೋಚನೆ ಮಾಡಬೇಡಿ. ಸರಿ ಪಾರ್ವತಮ್ಮವ್ರೆ, ಇನ್ಮೇಲೆ ಇವಳು ನನ್ನ ಮಗಳಲ್ಲ, ನಿಮ್ಮ ಮಗಳು. ನಿಮ್ಮನೆ ಮಗಳನ್ನ ನೀವು ಚೆನ್ನಾಗೇ ಕಾಪಾಡ್ಕೋತೀರಾ, ನಮಗೆ ಚೆನ್ನಾಗಿ ಗೊತ್ತು. ಎಲ್ಲ ಹೆಣ್ಮಕ್ಳು ಒಂದಲ್ಲ ಒಂದಿನ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗಲೇಬೇಕು, ಬೇಡ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಮಗಳು ಚೆನ್ನಾಗಿದ್ರೆ ನಮ್ಗಷ್ಟೇ ಸಾಕು ಬಿಡಿ. ಸರಿ ಹಾಗಿದ್ರೆ ನಾವಿನ್ನು ಹೊರಡ್ತೀವಿ. ಆಯಿತು ಅಮ್ಮ, ಹೋಗಿ ಬರ್ತೀನಮ್ಮ. ಆಯ್ತಮ್ಮ, ಹೋಗ್ಬಾ. ನೋಡು, ಗಂಡನ ಮನೇಲಿ ಒಳ್ಳೆ ಹೆಸರು ತಗೋಬೇಕಾಯ್ತಪ್ಪ. ಇನ್ಮೇಲೆ ಅದೇ ನಿಮ್ಮನೆ, ನಿಮ್ಮ ಅತ್ತೆ ಮಾವನೇ ನಿಮ್ಮ ಅಪ್ಪ ಅಮ್ಮ.
ಹೌದು ಮಗಳೇ, ಇಷ್ಟು ದಿನ ಆಗಿದ್ದೆಲ್ಲ ಮರ್ತು ಬಿಡು. ಒಳ್ಳೆ ಜೀವನ ನಡೆಸ್ಕೊಂಡು ಹೋಗಪ್ಪ, ನಮ್ಮ ಬಗ್ಗೆ ಯೋಚನೆ ಮಾಡಬೇಡ. ನಾನು ನಿಮ್ಮಮ್ಮ ಚೆನ್ನಾಗಿರ್ತೀವಿ.
ಹೌದಮ್ಮ ಶಾಂತ, ನೀನು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನೆನಪಿರ್ಲಿ. ಇದೇನು ಕಮಲಕ್ಕವ್ರೆ, ನೀವು ಮಗಳನ್ನ ಕಳ್ಸ್ಕೊಡುವಾಗ ನೀವೇ ಹತ್ರ ಅವಳಿಗೂ ಅಳು ಬರಲ್ವಾ? ಅವಳ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಿಡಿ, ನಾವಿದ್ದೀವಲ್ಲ. ನಿಮ್ಗೆ ಯಾವಾಗ ಯಾವಾಗ ಮಗಳು ನೆನಪಾಗುತ್ತೋ ಅವಾಗೆಲ್ಲ ನಮ್ಮ ಮನೆಗೆ ಬನ್ನಿ, ಫೋನ್ ಮಾಡಿ ಮಾತಾಡಿ. ಇವಾಗ ನಗ್ನಗ್ತಾ ಕಳಿಸ್ಕೊಡಿ. ಹಾಂ ಆಯಿತು ಮಗಳೇ, ಹೋಗ್ಬಾರಮ್ಮ. ಸರಿನಮ್ಮ, ಹೋಗಿ ಬರ್ತೀನಿ. ಅಪ್ಪ ಹೋಗಿ ಬರ್ತೀನಿ, ಆರೋಗ್ಯದ ಕಡೆ ಗಮನ ಇರಲಿ. ವಾರಕ್ಕೊಂದ್ಸತಿನಾದರೂ ಬನ್ನಿ.
ಆಯ್ತಮ್ಮ, ಖಂಡಿತವಾಗ್ಲೂ ಬರ್ತೀವಿ. ಅಳಿ ಅಂದ್ರೆ ನನ್ನ ಮಗಳು ಏನಾದ್ರು ಗೊತ್ತೋ ಗೊತ್ತಿಲ್ದೇನೋ ತಪ್ಪು ಮಾಡಿದ್ರೆ ಅವಳನ್ನ ಏನೋ ಅನ್ನಕ್ ಹೋಗ್ಬೇಡಿ. ಅಯ್ಯೋ ಚೇಚೆ, ಹಾಗೆಲ್ಲ ಮಾಡ್ತಾರ? ನಾನು ಆ ಥರದವನಲ್ಲ ಮಾವ, ನಾವಿಬ್ರು ಚೆನ್ನಾಗೇ ಇರ್ತೀವಿ. ಸರಿ ಬೀಗ್ರೆ, ಹೊತ್ತಾಯ್ತು, ನಾವು ಹೊರಡ್ತೀವಿ.
ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಕಂಟಿನ್ಯೂ ಆಗುತ್ತೆ ನಾಳೆ ಸಂಜೆ 6 ಗಂಟೆಗೆ. ಈ ಆತ್ಮ ಸ್ಟೋರಿ ಹೇಗಿದೆ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.